ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಗ್ರಾಮೀಣ ಠಾಣೆಗೆ 7 ಚೀತಾ ವಾಹನ ಆಗಮನ. ಗ್ರಾಮೀಣ ಪ್ರದೇಶದಲ್ಲಿ ಅಪರಾಧ ತಡೆಗಟ್ಟಲು ಗ್ರಾಮೀಣ ಠಾಣೆಗೆ 7 ಚೀತಾ ವಾಹನಗಳು ಬಂದಿದ್ದಾವೆ. ಆ ಚೀತಾ ವಾಹನದ ಬಗ್ಗೆ ಮಾಹಿತಿ ನೀಡಲು ಹುನ್ನೂರು, ಕಲ್ಲಹಳ್ಳಿ, ಹುಲ್ಯಾಳ, ಕೊಣ್ಣೂರು ಗ್ರಾಮಗಳಿಗೆ ಭೇಟಿ ನೀಡಿ ಚೀತಾ ವಾಹನದ ಬಗ್ಗೆ ಮಾಹಿತಿ ನೀಡಿದ ಗ್ರಾಮೀಣ ಠಾಣೆಯ ಪಿಎಸ್ಐ ಮಹೇಶ್ ಸಂಕ್. ತಮ್ಮ ಗ್ರಾಮಗಳಲ್ಲಿ ಅಹಿತಕರ ಘಟನೆಗಳ ನಡೆದಾಗ ಮಕ್ಕಳ ಸಹಾಯವಾಣಿ ಸಂಖ್ಯೆ 1098ಗೆ ಕರೆ ಮಾಡಿ ಇಮಿಡಿಯೇಟ್ಲಿ ನಿಮಗೆ ರೆಸ್ಪಾನ್ಸ್ ಸಿಗುತ್ತದೆ. ಇತ್ತೀಚಿನ ದಿನಮಾನಗಳಲ್ಲಿ ಸೈಬರ್ ಕ್ರೈಮ್ ಹೆಚ್ಚಾಗುತ್ತಿದೆ. 101930 ಸೈಬರ್ ಅಪರಾಧದ ಸಂಖ್ಯೆಯಾಗಿದೆ. ನಿಮ್ಮ ಬ್ಯಾಂಕ್ ಅಕೌಂಟ್ನಿಂದ ಯಾವುದೇ ಒಂದು APK file download ಮಾಡಿಕೊಂಡರೆ ನಿಮ್ಮ ಡಾಟಾ ಎಲ್ಲ ಬ್ಯಾಂಕಿಗೆ ಹೋಗಿ ನಿಮ್ಮ ಅಕೌಂಟ್ನಲ್ಲಿ ಇರ್ತಕ್ಕಂತಹ ಎಲ್ಲ ಹಣ ಹೋಗಿಬಿಡುತ್ತದೆ. ಆ ಕೂಡಲೇ 101930 ಈ ನಂಬರ್ಗೆ ಒಂದು ತಾಸಿನ ಒಳಗೆ ಕರೆ ಮಾಡಿದರೆ ಅಲ್ಲೇ ಸ್ಟಾಪ್ ಆಗುತ್ತದೆ. ಪ್ರತಿಯೊಬ್ಬರೂ ಈ ತರಹದ ಘಟನೆ ಆಗದಂತೆ ನೋಡಿಕೊಳ್ಳಬೇಕು. ಏನೇ ಆದರೂ ಕೂಡ ಅದಕ್ಕೆ ಪರಿಹಾರ ಇದೆ. ಇನ್ನು ಮುಂಬರುವ ಬಕ್ರೀದ್ ಹಬ್ಬವನ್ನು ಎಲ್ಲರೂ ಶಾಂತಿ ರೀತಿಯಿಂದ ಆಚರಣೆ ಮಾಡಬೇಕೆಂದು ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ಮಹೇಶ್ ಸಂಕ್ ಮಾಹಿತಿ ನೀಡಿದರು. ಪ್ರವೀಣ್ Siddharth news 24x7, ಇದು ಬಡವರ ಧ್ವನಿ, ಜಮಖಂಡಿ.
ಹಾಗೂ ಊರಿನ ಹಿರಿಯರು, ಈ ಶಾಲೆಯ ಮುಖ್ಯ ಗುರುಗಳಾದಂತಹ ಚಂದ್ರಶೇಖರ್ ಸರ್ ಅವರು, ಇನ್ನುಳಿದ ಸಹ ಶಿಕ್ಷಕರು, ಊರಿನ ನನ್ನ ಯುವ ಮಿತ್ರರು, ಈ ಒಂದು ಕಾರ್ಯಕ್ರಮ ಜಿಲ್ಲಾ ಪೊಲೀಸ್ ವತಿಯಿಂದ ಆಯೋಜನೆ ಮಾಡಲಾಗಿದ್ದು, ಈ ಕಾರ್ಯಕ್ರಮದ ಉದ್ದೇಶ ಚಿಕ್ಕ ಮಕ್ಕಳು, ಮಹಿಳೆ, ವಯಸ್ಕರ ಸುರಕ್ಷತೆ ಮತ್ತು ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳು ನಡಿಬಾರದು ಅಂತ ಹೇಳಿ ಈ ಕಾರ್ಯಕ್ರಮದ ಉದ್ದೇಶ. ಕೆಲವು ಪ್ರಮುಖ ಈಗಾಗಲೇ ನಾನು ಎಲ್ಲ ಹಳ್ಳಿಯಲ್ಲಿ ಮೀಟಿಂಗ್ ಮಾಡಿ ಪೊಲೀಸ್ ಇಲಾಖೆಯ ಕೆಲವು ಉಪಯೋಗಿತ ನಂಬರ್ಗಳ ಬಗ್ಗೆ ನಾನು ಮಾತಾಡಿದ್ದೀನಿ ಆಲ್ರೆಡಿ ಎಲ್ಲರಿಗೂ. ಆದರೂ ಇನ್ನೊಂದ್ಸಲ ತಮಗೆ ನಾನು ನೆನಪು ಮಾಡಿಕೊಡೋಕೆ ಇಷ್ಟಪಡ್ತೀನಿ. ಒಂದನೇದು, ತಮ್ಮ ಗ್ರಾಮದಲ್ಲಿ ಯಾವುದೇ ಅಹಿತಕರ ಘಟನೆ ಆದಾಗ ಫಸ್ಟ್ ಕಾಣಿಸೋದು ಪೊಲೀಸ್ ಸ್ಟೇಷನ್. ನಿಮ್ಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸರು ಒಂದೊಂದ್ಸಲ ಎಲ್ಲೋ ಬೇರೆ ಬೇರೆ ಜಾಗಕ್ಕಾಗಿ ಎಲ್ಲೋ ನಿಯುಕ್ತಿ ಆಗಿರ್ತಾರೆ. ನಾವು ಒಂದ್ ಕಡೆ ಎಲ್ಲೋ ಇರ್ತೀವಿ, ಬರ್ಬೇಕಾದ್ರೆ ಲೇಟ್ ಆಗುತ್ತೆ. ಅದನ್ನ ಮನಗಂಡು ಕರ್ನಾಟಕ ಸರ್ಕಾರ 112 ಎಂಬ ಒಂದು ವಾಹನವನ್ನ ನಿಯುಕ್ತಿ ಮಾಡಿದೆ. ಆ ವಾಹನ ನೀವು ನಿಮ್ಮ ತೊಂದರೆಗೊಳಗಾದ ಒಂದು ನೀವು ಕಾಲ್ ಮಾಡಿ 112 ಕಾಲ್ ಮಾಡಿದಾಗ ಕಾಲ್ ಮಾಡಿದ 15ರಿಂದ 20 ನಿಮಿಷದಲ್ಲಿ ಆ ಜಾಗಕ್ಕೆ ಆ ವೆಹಿಕಲ್ ಬರುತ್ತೆ. ಆಲ್ರೆಡಿ ತಮಗೆಲ್ಲರಿಗೂ ಅನುಭವ ಆಗಿರಬಹುದು, ಕರೆಸಿರ್ತೀರಿ. ಹಾಗಾಗಿ ಅದರ ಸದುಪಯೋಗ ತಾವು ಪಡ್ಕೋಬೇಕು. ಯಾವುದೇ ಸಣ್ಣ ಪುಟ್ಟ ಆದಾಗ ನೀವು ನೇರವಾಗಿ ಸ್ಟೇಷನ್ ಬರದೇ ಇದ್ರೂ ಇಲ್ಲೇನೂ ನಿಮ್ಗೆ ಅದರ ಸಹಾಯ ನಿಮಗೆ ಸಿಗುತ್ತೆ. ಆಮೇಲೆ ಮಕ್ಕಳ ಸಹಾಯವಾಣಿ 1098, ಮಕ್ಕಳ ಸಹಾಯವಾಣಿ. ಮಕ್ಕಳಿಗೆ ಯಾವುದೇ ಯಾವುದೇ ರೀತಿಯ ತೊಂದರೆ, ಮಕ್ಕಳ ಕಳ್ಳ ಸಾಗಣೆ, ಮಕ್ಕಳಿಗೆ ಲೈಂಗಿಕ ಕಿರುಕುಳ, ಮಕ್ಕಳಿಗೆ ಪಾಲಕರಿಂದ ತೊಂದರೆ ಏನಾದರೂ 1098ಗೆ ಕಾಲ್ ಮಾಡಿದ್ರೆ ನಿಮ್ಮ ಇಮಿಡಿಯೇಟ್ ಆಗಿ ನಿಮ್ಗೆ ರೆಸ್ಪಾನ್ಸಿಬಿಲಿಟಿ ಸಿಗುತ್ತೆ. ನಂತರ ಇತ್ತಿತ್ತಲಾಗಿ ಒಂದು ಸೈಬರ್ ಅಪರಾಧ ಇತ್ತೀಚೆಗೆ ಹೆಚ್ಚಾಗಿದೆ. 101930 ಸೈಬರ್ ಅಪರಾಧದ ಸಂಖ್ಯೆ ಇದು. ನಿಮ್ಮ ಬ್ಯಾಂಕ್ ಅಕೌಂಟ್ನಿಂದ ಯಾವುದೇ ಒಂದು APK file ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ, ಯಾರೋ ನಿಮ್ಗೆ ಕಳಿಸಿರ್ತಾರೆ, ಡೌನ್ಲೋಡ್ ಮಾಡ್ತೀರಿ, ಅದನ್ನ ನೀವು ಕ್ಲಿಕ್ ಮಾಡಿದಾಗ ಏನಾಗುತ್ತೆ, ನಿಮ್ಮ ಡಾಟಾ ಎಲ್ಲ ಬ್ಯಾಂಕಿಗೆ ಹೋಗಿ ನಿಮ್ಮ ಅಕೌಂಟ್ ನಲ್ಲಿ ಇದ್ದಂತ ದುಡ್ಡು ಎಲ್ಲ ಹೊರಟೋಗುತ್ತೆ. ಹಾಗಾಗಿ ನೀವು ತಕ್ಷಣ ನೀವು ಯಾರೋ ನಿಮ್ಮ ತಂದೆ ತಾಯಿಗೆ ಬೇರೆ ನಿಮ್ಮ ಫ್ರೆಂಡ್ಸ್ ಕಾಲ್ ಮಾಡೋಕ್ಕಿಂತ ಮುಂಚೆನೂ ಆ ಒಂದು ನಂಬರ್ಗೆ 1930 ನಂಬರ್ಗೆ ನೀವು ಕಾಲ್ ಮಾಡಬೇಕು. ಇಮಿಡಿಯೇಟ್ ಆಗಿ ನಿಮ್ಮ ಅಕೌಂಟ್ ಫ್ರೀಸ್ ಆಗುತ್ತೆ. ಫ್ರೀಸ್ ಅಂದ್ರೆ ಏನು, ನಿಮ್ಮ ಅಕೌಂಟಿನ ಇದ್ದಂತ ದುಡ್ಡು ಹೋದಂತ ದುಡ್ಡನ್ನು ವಿತಿನ್ 1 ಅವರ್ಸ್ ನೀವು ಕಾಲ್ ಮಾಡಿದ್ರೆ ಅಲ್ಲೇ ಸ್ಟಾಪ್ ಆಗುತ್ತೆ. ಹಾಗಾಗಿ ತಾವು ದಯವಿಟ್ಟು ಮೊದಲನೇದಾಗಿ ಯಾರು ಆ ತರ ಅನ್ನೋನ್ ನಂಬರ್ ಇಂದ ಯಾವುದು APK ಫೈಲ್ಗಳನ್ನ ಡೌನ್ಲೋಡ್ ಮಾಡ್ಕೊಳ್ಬೇಡ್ರಿ, ಯಾವುದೇ ಅನ್ನೋನ್ ಕಾಲ್ನ ಅಟೆಂಡ್ ಮಾಡಕ್ ಹೋಗ್ಬೇಡ್ರಿ. ಏನೋ ಆಯ್ತು ಗೊತ್ತಾಗ್ಲೇನೋ ಆದ್ರೂ ಸಹಿತ ಅದಕ್ಕೆ ಪರಿಹಾರ ಇದೆ. ಅದನ್ ಬಿಟ್ಟು ಈಗ ಮುಂಬರುವ ಮುಂದಿನ 2 ದಿನದಲ್ಲಿ ಬಕ್ರೀದ್ ಹಬ್ಬ ಇದೆ. ಬಕ್ರೀದ್ ಹಬ್ಬದ ಉದ್ದೇಶ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಸಹಕಾರ ಸಹಬಾಳ್ವೆಯಿಂದ ಆಗಲಿ ಅಂತ ಹಿಂದಿನ ಪೂರ್ವಜರು ನಮಗೆ ಆ ಹಬ್ಬವನ್ನು ಹಾಕಿಕೊಟ್ಟಿದ್ದಾರೆ. ನಾವು ಯಾರು ಹಿಂದೂ ಮುಸ್ಲಿಂ ಅನ್ನದೇನೆ ಎಲ್ಲರೂ ಸಹಬಾಳ್ವೆಯಿಂದ ಸಹಕಾರದೊಂದಿಗೆ ಈ ಹಬ್ಬವನ್ನು ಆಚರಿಸಿಕೊಳ್ಬೇಕು. Thank you.